ಹೆಲೋ ವಿದ್ಯಾರ್ಥಿಗಳೇ, Umash_lifestyle YouTube ಚಾನಲ್ಗೆ ಸುಸ್ವಾಗತ. ಸೊ ವಿದ್ಯಾರ್ಥಿಗಳೇ, ನಿಮ್ಮ ಒಂದು verification slip ನಿಮ್ಮ ಕೈಗೆ ಬಂದಿದ ನಂತರ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ವೆರಿಫಿಕೇಷನ್ ಸ್ಲಿಪ್ ಇರುವಂಥ ಪಾಸ್ವರ್ಡ್ ಆಯಿತು, ಡೀಟೇಲ್ಸನ್ನು ಮಾತ್ರ ಯಾರಿಗೂ ಶೇರ್ ಮಾಡಬೇಡಿ. ಏಕೆಂದರೆ ನಿಮ್ಮ ಇಮೇಲ್ ID ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ನೀವು ಇಡುವಂಥ ಜನರಲ್ ಪಾಸ್ವರ್ಡ್ ಆಗಿರ್ಬೋದು ಗೊತ್ತಿರುತ್ತೆ. ಬಟ್ ಈ ಒಂದು ವೆರಿಫಿಕೇಷನ್ ಸ್ಲಿಪ್ಪಲ್ಲಿರುವಂಥ ಪಾಸ್ವರ್ಡ್ ಏನಿದೆ ತುಂಬ ನೀವು ಕೇರ್ಫುಲ್ಲಾಗಿ ಇಟ್ಕೋಬೇಕಾಗುತ್ತೆ. ಪಾಸ್ವರ್ಡ್ ಯಾವುದೇ ಕಾರಣಕ್ಕೂ ನಿಮ್ಮ ಬೆಸ್ಟ್ ಫ್ರೆಂಡ್ ಆಯಿತು, ನಾರ್ಮಲ್ ಫ್ರೆಂಡ್ಸ್ ಆಯಿತು, ಯಾವುದೇ ಯಾರಾದರೂ ಕೇಳಿದರೂ ಕೂಡ ಶೇರ್ ಮಾಡೋಕ್ಕೋಗಬೇಡಿ. ಏಕೆಂದರೆ ನಿಮ್ಮ CET rank ಜೊತೆಗೆ, ನಿಮ್ಮ CET number ಜೊತೆಗೆ ನಿಮ್ಮ ಹೆಸರು, ನಿಮ್ಮದು ಒಂದು ಡೇಟ್ ಆಫ್ ಬರ್ತ್ ಎಲ್ಲ ಗೊತ್ತಿರುತ್ತೆ, ಇಮೇಲ್ ಐಡಿನೂ ಗೊತ್ತಾಗಿರುತ್ತೆ. ಸೊ ಈ ಪಾಸ್ವರ್ಡ್ ಏನಿದೆ ಇದು ಒಂದೇ ನೀವು ಕೇರ್ಫುಲ್ಲಾಗಿ ಇಟ್ಕೋಬೇಕಾಗತ್ತೆ. ಸೊ ಈ ಒಂದು ಪಾಸ್ವರ್ಡಿಂದ ಅವರು ನಿಮ್ಮ ಒಂದು CETಯಿಂದ ಎಕ್ಸಿಟ್ ಆಗೋದು ಅಥವಾ ನಿಮ್ಮನ್ನು ತಪ್ಪು ದಾರಿ ಹಿಡಿಸುವಂಥ ಕೆಲಸ ಮಾಡ್ತಾರೆ. ಸೊ ಈ ತಪ್ಪು ದಾರಿ ಕೆಲಸ ಹಿಡಿಸೋದ್ರಲ್ಲಿ ನಿಮಗೆ ಯಾವ ಥರ ಅಪಾಯ ಬರುತ್ತೆ ಅಂದರೆ, ನೀವು ಅದರಲ್ಲಿ ಎಕ್ಸಿಟ್ ಆಗೋದು ಅಥವಾ ಒಂದು ಸೀಟ್ ಸಿಕ್ಕಿದ ಮೇಲೆ ನಾನು ಬೇರೆ ಒಂದು ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ಸೀಟ್ ಸಿಕ್ಕಿರಲ್ಲ, ನೀವು ಟಾಪ್ ಕಾಲೇಜನ್ನು ಹಾಕಿರ್ತೀರಿ. ಬಟ್ ಆ ಒಂದು ಪಾಸ್ವರ್ಡ್ ಯೂಸ್ ಮಾಡ್ಕೊಂಡು ಬೇರೆಯವರು ಒಂದು ವೇಸ್ಟ್ ಕಾಲೇಜ್ ಯಾವ ಒಂದು ನಾರ್ಮಲ್ ಕಾಲೇಜ್ ತೊಗೊಂಬಂದು ಆ್ಯಡ್ ಮಾಡಿರ್ತಾರೆ. ಸೊ ಆ ಕಾಲೇಜ್ ಸಿಕ್ಕಿದ ಮೇಲೆ ನೀವು ಹೋಗಲ್ಲ ಅಂತಂದರೆ ಒಂದು ಪೆನಾಲ್ಟಿ ಕಟ್ಟೋದಾಗಿರ್ಬೋದು, ಸೆಕೆಂಡ್ ರೌಂಡ್ ಆಗಿರ್ಬೋದು, ಈ ಥರ ಒಂದು ತಪ್ಪುಗಳು ದಾರಿ ಹಿಡಿಸೋಂಥ ವಿದ್ಯಾರ್ಥಿಗಳು ಮಾಡ್ತಿರ್ತಾರೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಪಾಸ್ವರ್ಡನ್ನು ನೀವು ಕೇರ್ಫುಲ್ಲಾಗಿ ಇಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಪಾಸ್ವರ್ಡ್ ಯಾವ ಥರ ಇರುತ್ತೆ, ನೀವು ಏನೇನೋ ಒಂದು ರಿಸರ್ವೇಷನ್ ಚೆಕ್ ಮಾಡ್ಬೇಕು ಅನ್ನೋದನ್ನ ಒಂದು ಕಡೆ ವೀಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ಜೊತೆಗೆ ನೀವು ನಿಮ್ಮನ್ನು ರಿಸರ್ವೇಷನ್ ಚೆಕ್ ಮಾಡ್ಕೊಳ್ಳಿ. ಪಾಸ್ವರ್ಡನ್ನು ಮಾತ್ರ ಯಾವುದೇ ಕಾರಣಕ್ಕೂ ಯಾರಿಗೂ ಶೇರ್ ಮಾಡಬೇಡಿ. ಯಾಕಂದರೆ ಮುಂದೆ ಬರುವಂಥ ಒಂದು ನಿಮ್ಮ first round, second round, extend round ಮತ್ತು ನಿಮ್ಮ ಅಡ್ಮಿಷನ್ ಪ್ರಾಸೆಸ್ಸು ಮತ್ತು ಎಲ್ಲ ಒಂದು ಚಲನ್ ಡೌನ್ಲೋಡ್ ಮಾಡ್ಕೊಂಡು ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೊಳ್ಳೋದು, ನೀವು ಅಡ್ಮಿಷನ್ ಆಗಿದ ನಂತರ ನೀವು ಮತ್ತೆ ಬಂದು KEA update ಮಾಡುವಂಥದ್ದು ಎಲ್ಲ ಒಂದು ಪ್ರಾಸೆಸ್ ಏನಿರ್ತಲ್ಲ, ಎಲ್ಲ ಪ್ರಾಸೆಸ್ಸು ನಿಮ್ಮ ಒಂದು ಪಾಸ್ವರ್ಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಪಾಸ್ವರ್ಡನ್ನು ಮಾತ್ರ ಚೇಂಜ್ ಮಾಡ್ಕೋಬೋದು. ಬಟ್ ಕಾರಣಕ್ಕೂ ಆ ಒಂದು ಪಾಸ್ವರ್ಡನ್ನ ಶೇರ್ ಮಾಡೋಂಥದ್ದು ಈ ಒಂದು KCET ಮುಗಿಯೋವರೆಗೂ. KCET ಮುಗಿದಿದ ಮೇಲೆ ನೀವು ಯಾರಿಗೆ ಏನು ಕೊಟ್ಟರು ವಿದ್ಯಾರ್ಥಿಗಳು ಏನಾಗಲ್ಲ. KCET ಮುಗಿಬೇಕಂದ್ರೆ ನೀವೊಂದು ಕಾಲೇಜಲ್ಲಿ ಅಡ್ಮಿಷನ್ ಆಗಬೇಕು. ಅಡ್ಮಿಷನ್ ಆಗಿದ ನಂತರ ಥರ್ಡ್ ರೌಂಡ್, ಫೋರ್ತ್ ರೌಂಡ್ ಎಲ್ಲ ನಮ್ಮ KCET 2024-25 ಮುಗಿಬೇಕು. ಇದು ಮುಗ್ದಿದ ನಂತರ ನಿಮ್ಗೆ ಯಾರಿಗಾದ್ರೂ ಶೇರ್ ಮಾಡೋಂಗಿದ್ರೆ ನೀವು ತೋರಿಸ್ಕೊಳ್ಳಿ. ಬಟ್ ಸದ್ಯಕ್ಕಂತೂ ತೋರಿಸ್ಬೇಡಿ. ಏಕೆಂದರೆ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡ್ರೆ ಪೆನಾಲ್ಟಿ 5 ಲ್ಯಾಕ್ಸ್ ಅಂತಾರೆ, ಒಬ್ಬರು 16,000 ಅಂತಾರೆ. ಸೊ ಈ ಥರ ಒಂದು ಗೊಂದಲಕ್ಕೆ ಒಳಗಾಗಬೇಡಿ. ಫೈನ್ ಒಂದು ನಿಮ್ಮ ವೆರಿಫಿಕೇಷನ್ ಸ್ಲಿಪ್ಪನ್ನು ಯಾರಿಗೂ ಶೇರ್ ಮಾಡಬೇಡಿ. ಅದರಲ್ಲಿ ಪಾಸ್ವರ್ಡನ್ನು ಮಾತ್ರ ಯಾರಿಗೂ ಶೇರ್ ಮಾಡಬೇಡಿ. ಸೊ ನಾನು ತೋರಿಸಿದ ವಿದ್ಯಾರ್ಥಿಗಳು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು. ಸದ್ಯಕ್ಕಂತೂ ಬಿಟ್ಟಿದ್ದಾರೆ, ಬಟ್ ಒಂದು ಸರ್ವರ್ ಡೌನ್ ಇದೆ. ಸೊ ಹಾಗಾಗಿ ನಾಳೆ ಚೆಕ್ ಮಾಡ್ಕೊಳ್ಳಿ ಎಲ್ಲರೂ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು.